ಭಾರತದ ಹೆಮ್ಮೆಯ ವೀರಪುತ್ರ ಅಭಿನಂದನ್ ಇವತ್ತು ತವರಿಗೆ ಆಗಮಿಸ್ತಾ ಇದ್ದಾರೆ. ಅಭಿ ಅವರ ಆಗಮನಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ ಭಾರತೀಯರು. ಸ್ವಲ್ಪ ಹೊತ್ತಿನ ಮುಂಚೆ ಗಮನಿಸ್ತಾ ಇದ್ವಿ, ಅಭಿನಂದನ್ ಅವರ ಪೋಷಕರು ವಿಮಾನ ಏರ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಭವ್ಯವಾದಂತಹ ಸ್ವಾಗತ ಕೋರದಂತಹ ಸಂದರ್ಭವನ್ನ ಇತರ ಸಹ ಪ್ರಯಾಣಿಕರು ಗಮನಿಸ್ತಾ ಇದ್ವಿ. ಇದೀಗ ಅಭಿನಂದನ್ ಅವರ ಸ್ವಾಗತಕ್ಕೆ ವಿಂಗ್ ಕಮಾಂಡರ್ ಅಭಿನಂದನ್ ಸ್ವಾಗತಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ವಾಘಾ ಗಡಿಯಲ್ಲಿ ಸಂಭ್ರಮದ ವಾತಾವರಣ ಸದ್ಯ ಮನೆ ಮಾಡಿದೆ. ವಾಘಾ ಗಡಿಯಲ್ಲಿ ಬಹಳ ಸಿದ್ಧತೆಗಳು ನಡೀತಾ ಇದೆ. ಅದರಲ್ಲೂ ಕೂಡ ವಾಘಾ ಗಡಿಯ ಆ ಪ್ರದೇಶ ಇದೆಯಲ್ಲ, ಅಂದ್ರೆ ಪಾಕಿಸ್ತಾನದಿಂದ ಭಾರತಕ್ಕೆ ಎಂಟ್ರಿ ಆಗುವಂತ ಪ್ರದೇಶ, ಅಲ್ಲಿ ಸಾರ್ವಜನಿಕರಿಗೆ ಯಾರಿಗೂ ಕೂಡ ಇವತ್ತು ಅವಕಾಶವನ್ನ ಕೊಡ್ಲಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲೇ ಎಲ್ಲರನ್ನೂ ಕೂಡ ತಡೆ ಹಿಡಿಯಲಾಗುತ್ತೆ. ಆಮೇಲೆ ರಸ್ತೆಯಲ್ಲೂ ಕೂಡ ಅಭಿನಂದನ್ ಬಂದಂತ ತಕ್ಷಣದಲ್ಲಿ ಆ ವೆಹಿಕಲ್ಗಳು ಹೊರಡುತ್ತವಲ್ಲ, ಆಗ ಇತರ ಯಾವ ವೆಹಿಕಲ್ಗಳಿಗೂ ಕೂಡ ಸೇನೆಯ ವಾಹನಗಳನ್ನ ಹೊರತುಪಡಿಸಿ ಉಳಿದಂತ ಯಾವ ವಾಹನಗಳಿಗೂ ಕೂಡ ಅಲ್ಲಿ ಓಡಾಡೋದಕ್ಕೂ ಕೂಡ ಅನುಮತಿ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಮಾಧ್ಯಮದವರಿಗೂ ಕೂಡ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲೇ ನಿರ್ಬಂಧವನ್ನ ಹೇರಲಾಗಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಇದೆಲ್ಲವೂ ಕೂಡ ವಿಂಗ್ ಕಮಾಂಡರ್ ಅಭಿನಂದನ್ ಅವರು ಭಾರತಕ್ಕೆ ಎಷ್ಟು ಮುಖ್ಯ, ಜೊತೆಗೆ ಅವರನ್ನ ಕರೆತರ್ತಾ ಇರುವಂತಹ ಈ ಸಂದರ್ಭದಲ್ಲೂ ಕೂಡ ಭದ್ರತೆ ಅನ್ನುವಂಥದ್ದು ಎಷ್ಟು ಮುಖ್ಯ, ಭದ್ರತಾ ದೃಷ್ಟಿಯಿಂದ ನಾವು ಎಲ್ಲೂ ಕೂಡ ಮತ್ತೆ ಫೇಲ್ಯೂರ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಭಾರತ ತೆಗೆದುಕೊಳ್ತಾ ಇರುವಂಥ ಒಂದಷ್ಟು ನಿರ್ಧಾರಗಳು. ಯಾಕಂತಂದ್ರೆ ಕುತಂತ್ರಿ ಪಾಕಿಸ್ತಾನ ಏನ್ ಬೇಕಾದ್ರೂ ಇಲ್ಲಿ ಯೋಜನೆಯನ್ನ ಹೆಣೆದಿರ್ಬೋದು, ಅದನ್ನ ಇಂಥದ್ದವ್ರು ಮಾಡಲ್ಲ ಅಂತ ನಾವು ಅನು ಏನು ಕನ್ಸಿಡರ್ ಮಾಡೋದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಈ ಕಾರಣಕ್ಕಾಗಿನೇ ಭಾರತಕ್ಕೆ ಬಂದಂತ ನಂತರದಲ್ಲೂ ಕೂಡ ಹೆಚ್ಚಿನ ಭದ್ರತೆಯನ್ನ ನಿಯೋಜಿಸುವಂತ ನಿಟ್ಟಿನಲ್ಲಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಆಮೇಲೆ ಬಹುಶಃ ನಂತರದ ಹಂತಲ್ಲೂ ಕೂಡ ಉಗ್ರರ ಒಂದು ಭಯ ಕೂಡ ಇದೆ. ಸಹಜವಾಗಿ ಇವ್ರು ಏನ್ ಮಾಡ್ಬಿಡ್ತಾರೋ ಏನೋ ಎತ್ತ ಅಂತೇಳಿ ಹೇಳಿ ಕೇಳಿ ಆಪರೇಷನ್ ಆಲ್ ಔಟ್ ಬೇರೆ ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಇದೆ. ಮತ್ತೊಮ್ಮೆ ಈ ಬೇರೆ ಬೇರೆ ಕಡೆನೂ ಕೂಡ ಏನಾದ್ರು ವಿಧ್ವಂಸಕ ಕೃತ್ಯವನ್ನ ಎಸ್ಕೋದಕ್ಕೂ ಕೂಡ ಎಲ್ಲ ಈಗ ಹೊಂಚಾಕ್ ಕೂತಿರ್ತಾರೆ. ಅಂತ ಒಂದು ಸಂದರ್ಭವನ್ನ ಈಗಲೇ ವಿಂಗ್ ಕಮಾಂಡರ್ ಅಭಿನಂದನ್ ಅವರು ಬರುವಂತ ಸಂದರ್ಭದ ಸಂದರ್ಭದಲ್ಲೂ ಕೂಡ ಶಾಂತಿ ಭಂಗ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಆಶ್ಚರ್ಯ ಇಲ್ಲ. ಹೀಗಾಗಿನೇ ಬಹಳ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ನಾವು ನೋಡ್ತಾ ಇದೀವಲ್ಲ ವಾಘಾ ಗಡಿ, ಅಲ್ಲಿ ಟಿವಿ ನೈನ್ ನ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ನೇರ ಪ್ರಸಾರದ ದೃಶ್ಯಾವಳಿಗಳು ನಾವೀಗ ವಾಘಾ ಗಡಿಯಿಂದ ವೀಕ್ಷಿಸ್ತಾ ಇರೋದು. ಟಿವಿ ನೈನ್ ನ ತಂಡ ಈಗ ಆಲ್ರೆಡಿ ವಾಘಾ ಗಡಿಯನ್ನ ಪ್ರವೇಶಿಸಿದೆ ಕೂಡ. ಟಿವಿ ನೈನ್ ತಂಡ ಕೂಡ ಇನ್ಫ್ಯಾಕ್ಟ್ ವಾಘಾ ಗಡಿಯನ್ನ ಪ್ರವೇಶಿಸಿದೆ. ನಂತರದ ಹಂತದಲ್ಲಿ ಅಭಿನಂದನ್ ಅವರ ಆಗಮನಕ್ಕಿಂತ ಮುನ್ನ ಅಲ್ಲಿ ನಡೆಯುವಂತ ಸಿದ್ಧತೆಗಳು, ಅವರ ಆಗಮನ, ಆ ಸಂದರ್ಭದ ಕಂಪ್ಲೀಟ್ ನೇರ ಪ್ರಸಾದ ದೃಶ್ಯಾವಳಿಗಳನ್ನ ನೀವು ಟಿವಿ ನೈನ್ ನಲ್ಲಿ ನೋಡ್ತಾ ಹೋಗಬಹುದಾಗಿರುತ್ತೆ.
ಕನ್ನಡದ ಟಿವಿ ನೈನ್ ಚಾನಲ್ ಈಗ ಆಲ್ರೆಡಿ ವಾಘಾ ಗಡಿಯನ್ನ ಪ್ರವೇಶಿಸಿದೆ ಕೂಡ. ವಾಘಾ ಗಡಿಯಲ್ಲೇ ಟಿವಿ ನೈನ್ ಚಾನಲ್ ಕೂಡ ಇದೆ. ಸೊ ಅಲ್ಲಿ ಅಲ್ಲಿ ಆಗುವಂಥ ಪ್ರತಿಯೊಂದು ಅಪ್ಡೇಟ್ಸ್ ಅನ್ನು ಕೂಡ ನಾವು ನಂತರದ ಹಂತದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇದೀಗ ವಾಘಾ ಗಡಿ ಪ್ರದೇಶದಲ್ಲಿ ಯಾವ ಮಟ್ಟಿಗಿನ ಭದ್ರತೆ ಇದೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಇನ್ಫ್ಯಾಕ್ಟ್ ವಾಘಾ ಗಡಿ ಪ್ರದೇಶ ಅಂತಂದ್ರೆ ಅಲ್ಲಿ ಬಹಳಷ್ಟು ಭದ್ರತೆ ಇದ್ದೇ ಇರುತ್ತೆ ಪ್ರತಿ ದಿನವೂ ಕೂಡ. ಆದ್ರೆ ಇವತ್ತು ಅತಿ ಹೆಚ್ಚಿನ ಮುತುವರ್ಜಿಯನ್ನ ಅಲ್ಲಿ ವಹಿಸಲಾಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಆಮೇಲೆ ಕೇಂದ್ರದ ಕೆಲ ಸಚಿವರು ಕೂಡ ಬರಬಹುದಾದಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆಮೇಲೆ ಪ್ರಮುಖವಾಗಿ ಅಭಿನಂದನ್ ಅವರ ಪೋಷಕರು ಬರ್ತಾ ಇದ್ದಾರೆ. ಆ ಹೀಗಾಗಿ ಅಭಿನಂದನ್ ಅವರಿಗೆ ಒಂದು ಭವ್ಯವಾದಂತಹ ಸ್ವಾಗತವನ್ನ ಕೋರ್ಬೇಕಾದಂತ ನಿಟ್ಟಿನಲ್ಲಿ ನಡೆಸ್ಕೊಳ್ತಾ ಇರುವಂತ ತಯಾರಿಯನ್ನ ನಾವಿಲ್ಲಿ ಗಮನಿಸ್ತಾ ಇರೋದೀಗ. ಮತ್ತೊಮ್ಮೆ ನೆನಪಿಸ್ಕೊಳ್ಳೋದಾದ್ರೆ ಈಗ ಯಾವುದೇ ರೀತಿಯಾದಂಥ ಸಾರ್ವಜನಿಕರಿಗೆ ಅವಕಾಶ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ವಾಘಾ ಗಡಿಯ ಒಳಗೆ ಆ ಗಡಿ ಪ್ರದೇಶದಲ್ಲಿ ನಾವು ಬೇರೆ ಬೇರೆ ರೀತಿಯಾದಂಥ ಕಾರ್ಯವನ್ನ ಗಮನಿಸ್ತಾ ಇರ್ತೀವಿ ಪ್ರತಿದಿನವೂ ಕೂಡ. ಅಲ್ಲಿ ಧ್ವಜವನ್ನ ಹಾರಿಸುವಂತ ಸಂದರ್ಭಕ್ಕಿಂತ ಹಿಂದೆ ಹಿಡಿದು ಸಂಜೆ ಸಂದರ್ಭದಲ್ಲಿ ಧ್ವಜ ಇಳಿಸುವಂತ ಸಂದರ್ಭದಲ್ಲೂ ಕೂಡ ಈ ಎರಡೂ ದೇಶದ ಯೋಧರು ಬಹಳಷ್ಟು ಚಟುವಟಿಕೆಯನ್ನ ಅಲ್ಲಿ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಸಾರ್ವಜನಿಕರಿಗೂ ಕೂಡ ಅವಕಾಶ ಇರುತ್ತೆ ಅಲ್ಲಿ ಹೋಗಿ ಸೇನೆಯ ಪ್ರದರ್ಶನವನ್ನೆಲ್ಲ ನೋಡೋದಕ್ಕೆ. ಆದರೆ ಇವತ್ತು ಆ ಥರದ ಯಾವುದೇ ಅವಕಾಶ ಇರೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣ ಅಂತಂದ್ರೆ ಭಾರತದ ಹೆಮ್ಮೆಯ ಪುತ್ರ ವಿಂಗ್ ಕಮಾಂಡರ್ ಅಭಿನಂದನ್ ಇವತ್ತು ತಾಯ್ನಾಡಿಗೆ ವಾಪಸ್ ಆಗ್ತಾ ಇರುವಂತ ಸಂದರ್ಭ, ಅದು ಕೂಡ ವಾಘಾ ಗಡಿಯ ಮುಖಾಂತರವಾಗಿಯೇ ಅವರು ವಾಪಸ್ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಬಹಳ ಭದ್ರತೆ ನಿಯೋಜಿಸಲ್ಪಟ್ಟಿದೆ.